ಹಾಯ್, ಹೆಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel Manusnest. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ನಾನು ಸ್ವಲ್ಪ ಹಳೆ ವಿಡಿಯೋನ ಪೋಸ್ಟ್ ಮಾಡ್ತಾಯಿದ್ದೀನಿ. ಇದು ಸುಮಾರು ಭಾನುವಾರ ನಾನು ಇದನ್ನು ಶೂಟ್ ಮಾಡ್ಕೊಂಡಿದ್ದು. ನಾನು ಇವತ್ತು ಇದನ್ನು ಪೋಸ್ಟ್ ಮಾಡ್ತಾಯಿದ್ದೀನಿ. ಭಾನುವಾರ ನಾವು ದೇವಸ್ಥಾನಕ್ಕೆ ಅಂತೇಳಿ ಹೋಗಬೇಕಿತ್ತು. ಯಾಕಂದರೆ ಈಗಾಗಲೇ ಹಿಂದಿನ ದಿನ ಶನಿವಾರ ನಮ್ಮ ಮನೆ ದೇವ್ರ ಜಾತ್ರೆ ಆಗಿತ್ತು, ಅಲ್ಲಿಗೆ ಹೋಗೋದಕ್ಕಾಗಲಿಲ್ಲ ನಿನ್ನೆ. ಸೊ ಹಾಗಾಗಿ ಸಂಡೇ ಹೋಗೋಣ ಅಂತ ಹೇಳಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿನ ಹಾಕ್ಕೊತಾ ಇದ್ದೀನಿ. ಇವಾಗ ಬೇಗ ಸ್ವಲ್ಪ ಹೊರಡಬೇಕು. ಸೊ ಹಾಗಾಗಿ ಬೇಗ ಬೇಗ ಕೆಲಸನ ಮುಗಿಸ್ಕೊಂಡು ಬೇಗ ಹೊರಡೋಣ ಅಂಥೇಳಿ ರಂಗೋಲಿನ ಹಾಕ್ಕೊತಾ ಇದ್ದೀನಿ.
ಈ ರೀತಿ ರಂಗೋಲಿ ಎಲ್ಲ ಹಾಕ್ಕೊಂಡು ಒಳಗಡೆ ಬಂದೆ. ಸ್ವಲ್ಪ ತಿಂಡಿಗೆಲ್ಲ ರೆಡಿ ಮಾಡಬೇಕಿತ್ತಲ್ವ, ಸೊ ಹಾಗಾಗಿ ನಿನ್ನೆ ಇಡ್ಲಿ ಮಾಡಿದ್ದು ಹಿಟ್ಟು ಇನ್ನೂ ಸ್ವಲ್ಪ ಉಳಿದಿತ್ತು. ಸೊ ಹಾಗಾಗಿ ಅದರಿಂದ ಸ್ವಲ್ಪ ದೋಸೆ ಮಾಡ್ಕೊಳ್ಳೋಣ ಅಂಥೇಳಿ ಅದಕ್ಕೆ 1 ಕಪ್ಪಷ್ಟು ರವೆನ ಸೇರಿಸ್ಕೊತಾ ಇದ್ದೀನಿ. ಯಾಕಂತಂದರೆ ನಾವು ಇಡ್ಲಿ ಮಾಡಬೇಕಾದ್ರೆ ಅವಲಕ್ಕಿ ಆಗಲಿ ಅಥವಾ ರೈಸು ಅನ್ನ ಆಗಲಿ ಹಾಕ್ಕೊಂಡಿರ್ತೀವಿ. ಸೊ ಹಾಗಾಗಿ ಚಪಾತಿ ತುಂಬ ಮೆತ್ತ ಮೆತ್ತಗಾಗ್ಬಿಡುತ್ತೆ, ಸಾರಿ ದೋಸೆ ತುಂಬ ಮೆತ್ತ ಮೆತ್ತಗಾಗ್ಬಿಡುತ್ತೆ. ಸೊ ಹಾಗಾಗಿ ಇದಕ್ಕೆ ಸ್ವಲ್ಪ ರವೆನ ಸೇರಿಸ್ಕೊಂಡ್ರೆ ತುಂಬ ಗರ್ಗರಿಯಾಗಿ ಕೆಳಗಡೆ ಏನು ನಾವು ಬೇಯಿಸ್ಕೊತೀವ ತಲ ಲೇಯರು ಅದು ತುಂಬ ಚೆನ್ನಾಗಿ ಗರ್ಗರಿಯಾಗಿ ಕಲರು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಇದಕ್ಕೆ 1 ಕಪ್ಪಷ್ಟು ಚಿರೋಟಿ ರವೆನ ಹಾಕಿ ಇದನ್ನು ಒಂದು 10 ನಿಮಿಷ ರೆಸ್ಟ್ ಮಾಡೋದಕ್ಕೆ ಬಿಡಬೇಕು. ಅದಕ್ಕೆ ಇವಾಗ ಇದನ್ನು ಒಂದು 10 ನಿಮಿಷ ಬಿಟ್ಟು ಇವಾಗ ನಾವು ಚಟ್ನಿಗೆ ರೆಡಿ ಮಾಡ್ಕೊಬಿಡೋಣ. ಇವತ್ತು ಮಗನಿಗೂ ಸ್ಕೂಲಿಲ್ಲ, ಹಸ್ಬೆಂಡ್ಗೂ ಆಫೀಸ್ ಇಲ್ಲ. ಸೊ ಹಾಗಾಗಿ ಇವತ್ತು ಬರೀ ಚಟ್ನಿ ಮಾಡ್ಕೊಬಿಡೋಣ ದೋಸೆಗೆ, ಬೇಗ ದೇವಸ್ಥಾನಕ್ಕೆ ಬೇರೆ ಹೋಗಬೇಕಲ್ಲ ಅನ್ನೋದಕ್ಕೋಸ್ಕರ. ಇವಾಗ ನಾನು ಇಲ್ಲೊಂದು 3 ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ, ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿನ ಸೇರಿಸ್ಕೊಂಡಿದ್ದೀನಿ. ಅದಕ್ಕೆ ಹಾಗೆ 1 ಕಪ್ಪಷ್ಟು ಕಡಲೆಕಾಯಿ ಬೀಜನ ಸೇರಿಸ್ಕೊಂಡು ಹುರ್ಕೊತಾ ಇದ್ದೀನಿ. ನಾನಿಲ್ಲಿ ಕಡಲೆಕಾಯಿ ಚಟ್ನಿನ ಮಾಡ್ತಾಯಿದ್ದೀನಿ. ಇದು ದೋಸೆಗೆ ತುಂಬ ಚೆನ್ನಾಗಿರುತ್ತೆ, ರೊಟ್ಟಿಗೂ ಅಷ್ಟೇ, ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಇದು ಬಿಸಿ ಬಿಸಿ ಅನ್ನದ ಜೊತೆಗೆ ಹಾಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ತುಪ್ಪ ಸೇರಿಸ್ಕೊಂಡು ಬಿಸಿ ಅನ್ನಕ್ಕೆ ಹಾಕೊಂಡು ತಿಂದಾರಂತೂ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ಈಗ ನೋಡಿ, ಕಡಲೆಕಾಯಿ ಬೀಜ ಎಲ್ಲ ಸ್ವಲ್ಪ ಕಪ್ಪು ಕಪ್ಪಗಾಗಬೇಕು, ಮೇಲ್ಗಡೆ ಎಲ್ಲ ಸಿಪ್ಪೆಲ್ಲ ಸುಲಿದು ಬರ್ತಾ ಇರಬೇಕು. ಸೊ ಅಷ್ಟು ಚೆನ್ನಾಗಿ ಹುರ್ಕೊಬೇಕಾಗತ್ತೆ. ಇದನ್ನು ಹುರಿದಿದ ನಂತರ ಕಂಪ್ಲೀಟಾಗಿ ಇದನ್ನು ತಣ್ಣಗಾಗೋದಕ್ಕೆ ಬಿಟ್ಟು, ತಣ್ಣಗಾಗಿದ ನಂತರ ನಾನು ಒಂದು ಮಿಕ್ಸಿ ಜಾರ್ಗೆ ಇದನ್ನು ನಾನು ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಇದು ತಣ್ಣಗಾಗಲಿಲ್ಲ ಅಂದರೆ ಏನಾಗುತ್ತೆ ಅಂದರೆ ಅದು ಆಯಿಲೆಲ್ಲ ರಿಲೀಸ್ ಆಗಿಬಿಡುತ್ತೆ ನಾವು ಚಟ್ನಿನ ರುಬ್ಬಬೇಕಾದ್ರೆ. ಸೊ ಹಾಗಾಗಿ ಸ್ವಲ್ಪ ತಣ್ಣಗಾಗಿದ ನಂತರ ನಾವು ಈಗ ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ, ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಹುಣಸೆಹಣ್ಣು, ಹಾಗೆ ಒಂದು 2 ಕಡ್ಡಿಯಷ್ಟು ಕರ್ಬೇವಿನ ಸೊಪ್ಪನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಫ್ರೆಶ್ ಕರ್ಬೇವಿನ ಸೊಪ್ಪು, ಇದು ನಮ್ಮ ಗಿಡದಲ್ಲಿ ಇವಾಗ ತಾನೇ ಕಿತ್ಕೊಬಂದಿದ್ದು. ಹಾಗೆ ಫ್ರೆಶ್ ಆಗಿರುವಂತಹ ಸ್ವಲ್ಪ ಪುದೀನ ಸೊಪ್ಪನ್ನು ಕೂಡ ಸೇರಿಸ್ಕೊಂಡು ರುಚಿಗೆ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇವಾಗ ಲಿಡ್ನ ಕ್ಲೋಸ್ ಮಾಡಿ ನೀರನ್ನ ಸೇರಿಸ್ಕೊಂಡು ಇದನ್ನು ನುಣ್ಣಗೆ ರುಬ್ಕೋಬೇಕಾಗತ್ತೆ. ನೋಡಿ, ಇವಾಗ ಚಟ್ನಿ ರೆಡಿಯಾಗಿದೆ. ಕಡಲೆಕಾಯಿ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ತುಪ್ಪ ಹಾಕ್ಕೊಂಡು ತಿಂದ್ರಂತೂ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಕಡಲೆಕಾಯಿ ಬೀಜನ ಬಡವರ ಬಾದಾಮಿ ಅಂತಲೇ ಕರೀತಾರಲ್ವ, ಸೊ ಇದರಿಂದ ಈ ಥರ ಚಟ್ನಿ ಈ ಥರದ್ದೆಲ್ಲ ಮಾಡ್ಕೊಂಡು ತಿಂದರೆ ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದಾಗುತ್ತೆ. ಯಾವಾಗಲೂ ಗ್ರೇವಿ ಪಲ್ಯ ಅದು ಇದು ಮಾಡ್ಕೊತಾ ಇರ್ತೀವಲ್ವ, ಈ ಥರ ಸಿಂಪಲಾಗಿ ಒಂದೊಂದು ಸಲ ಚಟ್ನಿನೂ ಮಾಡಿಕೊಂಡ್ರು ಕೂಡ ಸಿಂಪಲಾಗಿ ಕಡಲೆಕಾಯಿ ಚಟ್ನಿ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಇವಾಗ ಇದನ್ನು ನಾನು ಒಂದು ಬಟ್ಲಿಗೆ ಶಿಫ್ಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ಬಟ್ಲಿಗೆ ನಾನು ಸಡನ್ನಾಗಿ ಏನೇ ರುಬ್ಬಿದ್ರು ಕೂಡ ಜಾರಲ್ಲಿ ಬಿಡಲ್ಲ, ಬಟ್ಲಿಗೆ ಸಡನ್ನಾಗಿ ಶಿಫ್ಟ್ ಮಾಡಿಬಿಡ್ತೀನಿ. ಯಾಕಂತಂದರೆ ಅದು ಜಾರೆಲ್ಲ ಕೆಳಗಡೆಯಿಂದ ಎಲ್ಲ ಹಾಳಾಗ್ಬಿಡುತ್ತೆ, ಅದ್ರದ್ದೆಲ್ಲ ಆ ಫುಡ್ಡದೆಲ್ಲ ಏನಿದೆ ಅದೆಲ್ಲ ಕೆಳಗಡೆ ಸೋರ್ಕೊಂಡು ಬಂದಾಗ ಜಾರ್ದು ಬ್ಲೇಡೆಲ್ಲ ಇರುತ್ತಲ್ಲ ಕೆಳಗಡೆ, ಅದೆಲ್ಲ ಹಾಳಾಗ್ತಾ ಇರುತ್ತೆ. ಮತ್ತು ಕೆಳಗಡೆ ಎಲ್ಲ ಬುಸ್ಟಿಟ್ಕೊಳಂಗೆ ಆ ಥರದ್ದೆಲ್ಲ ಆಗುತ್ತೆ. ಸೊ ಹಾಗಾಗಿ ಏನೇ ರುಬ್ಬಿದ್ರು ಕೂಡ ಸಡನ್ನಾಗಿ ನಾವು ಒಂದು ಬೇರೆ ಬೌಲ್ಗೆ ಅದನ್ನ ಶಿಫ್ಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಶಿಫ್ಟ್ ಮಾಡಿ ಚಟ್ನಿನೂ ಕೂಡ ರೆಡಿ ಆಯಿತು. ಇವಾಗ ದೋಸೆ ಹಿಟ್ಟು ಕೂಡ ಅದು ಚೆನ್ನಾಗಿ ನಾವೀಗ ರವೆ ಹಾಕಿ ಮಿಕ್ಸ್ ಮಾಡಿದ್ವಲ್ಲ, ಚೆನ್ನಾಗಿ ನೆಂದಿತ್ತು. ಅದನ್ನು ಇನ್ನೊಂದು ಸಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಾನಿವಾಗ ಇವಾಗ ದೋಸೆನ ಹಾಕ್ಕೊತಾ ಇದ್ದೀನಿ. ದೋಸೆನೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ರವೆನ ಹಾಕಿದಾಗ ತುಂಬ ಗರ್ಗರಿಯಾಗಿ ಮೇಲ್ಗಡೆ ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಇವಾಗ ದೋಸೆನ ಹಾಕ್ಕೊತಾ ಇದ್ದೀನಿ. ದೋಸೆ ಹಾಕ್ಕೊಂಡು ಬೇಗ ಬೇಗ ದೋಸೆನ ಇವಾಗ ಎಲ್ಲರಿಗೂ ಕೊಟ್ಟು ಪೂಜೆ ಮಾಡಬೇಕಿನ್ನು. ಪೂಜೆನ ಮುಗಿಸ್ಕೊಂಡು ನಂತರ ನಾವು ದೇವಸ್ಥಾನಕ್ಕೆ ರೆಡಿ ಆಗಿಬಿಟ್ಟು ಹೊರಡಬೇಕಾಗತ್ತೆ. ಇವಾಗ ದೋಸೆನ ಹಾಕಿ ಸ್ವಲ್ಪ ಮೇಲಿಂದ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಹಾಕೋಬೋದು ಅಥವಾ ನಿಮಗೆ ಬೇಕು ಅನಿಸಿದ್ರೆ ತುಪ್ಪ ಹಾಕೋಬೋದು ಅಥವಾ ಬೆಣ್ಣೆ ಹಾಕೋಬೋದು. ಈ ಥರದ್ದು ಏನಾದರೂ ಹಾಕ್ಕೊಂಡು ಎರಡು ಸೈಡು ಬೇಯಿಸ್ಕೊಂಡ್ರೆ ದೋಸೆ ಗರ್ಗರಿಯಾದ ದೋಸೆ ತುಂಬ ಚೆನ್ನಾಗಿ ರೆಡಿ ಆಗುತ್ತೆ. ನೋಡಿ, ಇವಾಗ ಇದು ರೆಡಿ ಆಗಿದೆ. ನಾನು ಈ ದೋಸೆ ಜೊತೆಗೆ ನಾನು ಇವಾಗ ಮಾಡಿರುವಂತಹ ಕಡಲೆಕಾಯಿ ಚಟ್ನಿನ ಸರ್ವ್ ಮಾಡ್ತಾಯಿದ್ದೀನಿ. ದೋಸೆ ನೋಡಿ ಎಷ್ಟು ಕಲರೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಇವಾಗ ಇದ್ರ ಜೊತೆಗೆ ನಾನು ಚಟ್ನಿನ ಹಾಕಿ ಇದ್ರ ಮೇಲ್ಗಡೆ ಒಂದು ಸ್ಪೂನ್ ತುಪ್ಪನ ಹಾಕ್ಕೊಂಡು ತಿಂತಾಯಿದ್ರೆ ಇನ್ನೊಂದೆರಡು ದೋಸೆ ತಿನ್ನಲ್ಲ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಬಿಸಿ ಬಿಸಿ ದೋಸೆ ಜೊತೆಗೆ ಕಡಲೆಕಾಯಿ ಚಟ್ನಿ ಮತ್ತು ತುಪ್ಪ ರೆಡಿಯಾಗಿದೆ. ಇದನ್ನೆಲ್ಲ ತಿಂದು ಮುಗಿಸಿ ಎಲ್ರಿಗೂ ಕೊಟ್ಟಿದ ನಂತರ ನಾನು ಪೂಜೆನೂ ಕೂಡ ಮುಗಿಸ್ಕೊಂಡೆ. ಇವತ್ತು ಬೆಳಗ್ಗೆ ಪೂಜೆನ ಸಂಡೇ ಸಾಮಾನ್ಯವಾಗಿ ನಾನು ಪೂಜೆ ಮಾಡಲ್ಲ, ಇವತ್ತು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಲ್ಲ ಅನ್ನೋದಕ್ಕೋಸ್ಕರ ಪೂಜೆನೂ ಕೂಡ ಮುಗಿಸ್ಕೊಂಡೆ. ಪೂಜೆ ಮುಗಿಸ್ಕೊಂಡು ಇವಾಗ ನಾವು ದೇವಸ್ಥಾನಕ್ಕೆ ಅಂತ ಹೇಳಿ ಹೊರಟಿದ್ದೀವಿ. ನಾನು ನಾಗೇಶ್ ಇಬ್ಬರೂ ಅಚ್ಚುನ ಊರಲ್ಲಿ ಬಿಟ್ಟು ನಂತರ ನಾವು ಇವಾಗ ದೇವಸ್ಥಾನಕ್ಕೆ ಅಂತ ಹೇಳಿ ಹೊರಟಿದ್ದೀವಿ. ಫಸ್ಟ್ ನಾವು ಬಂದಿದ್ದು ಕಲ್ಲಳ್ಳಿಗೆ, ಕನಕಪುರದ ಹತ್ರ ಇರುವಂತಹ ಕಲ್ಲಳ್ಳಿ ದೇವಸ್ಥಾನಕ್ಕೆ ಬಂದ್ವಿ, ವೆಂಕಟೇಶ್ವರ ದೇವಸ್ಥಾನಕ್ಕೆ. ಇಲ್ಲಿ ಬಂದಿದ್ದ ನಂತರ ಇಲ್ಲಿ ಫಸ್ಟು ದೇವರ ದರ್ಶನ ಎಲ್ಲ ಮಾಡಿಕೊಂಡು ನಂತರ ನಾವು ಇಲ್ಲಿಂದ ಮುಂದೆ ಇನ್ನೊಂದು ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ, ನಮ್ಮ ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಅಲ್ಲಿಂದ ಹೊರಟ್ವಿ. ನೋಡಿ, ಇವಾಗ ಕಲ್ಲಳ್ಳಿಗೆ ಬಂದು ಒಳಗಡೆ ಹೋಗ್ತಾ ಇದ್ದೀವಿ. ಈಗಾಗಲೇ ನಾನು ಕಲ್ಲಳ್ಳಿ ದೇವಸ್ಥಾನದೆಲ್ಲ ನಾನು ತೋರಿಸಿದ್ದೀನಿ ಈಗಾಗಲೇ. ನನಗೆ ಇಲ್ಲಿ ಬಂದರೆ ಏನೋ ಒಂಥರ ಖುಷಿ, ಏನೋ ಒಂಥರ ಸಮಾಧಾನ, ಮನಸ್ಸಿಗೆ ತುಂಬ ಆರಾಮ ಅಂತ ಅನಿಸುತ್ತೆ. ಇನ್ನೂ ಸ್ವಲ್ಪ ಹೊತ್ತು ಇಲ್ಲಿ ಕೂತು ಹೋಗ್ಲಾ ಅಂತ ಅನಿಸುತ್ತೆ. ದೇವಸ್ಥಾನ ಅಂತೂ ನನಗೆ ತುಂಬ ಇಷ್ಟ ಕಲ್ಲಳ್ಳಿಗೆ ಹೋಗೋದಕ್ಕೆ. ಕಲ್ಲಳ್ಳಿಗೆ ಅಂತಲ್ಲ, ವೆಂಕಟೇಶ್ವರ ದೇವಸ್ಥಾನ ಎಲ್ಲಿದ್ರೂ ಸರಿ ನನಗೆ ತುಂಬ ಇಷ್ಟ ಆಗುತ್ತೆ ವೆಂಕಟೇಶ್ವರ ದೇವಸ್ಥಾನಕ್ಕೆ ಹೋಗೋದಕ್ಕೆ. ಸೊ ಹಾಗಾಗಿ ಇಲ್ಲಿ ಬರ್ತಿದ್ದಂಗೆ ಮನಸ್ಸಿಗೆ ಏನೋ ಒಂಥರ ಸಮಾಧಾನ, ಮತ್ತು ಒಂದು ಕೂಲಾಗಿರುವಂಥ ಅನುಭವ. ಈ ಬೇಸಿಗೆಯಲ್ಲಿ ದೇವಸ್ಥಾನದಲ್ಲಿ ಕೂತ್ಕೊಂಡ್ರೆ ಏನೋ ಒಂಥರ ತಣ್ಣಗೆ ಅನಿಸುತ್ತೆ. ಕಲ್ಲಲ್ಲಿ ಕಟ್ಟಿರೋ ಥರ ದೇವಸ್ಥಾನ ತುಂಬ ತಣ್ಣಗೆ ಅನಿಸುತ್ತೆ, ತುಂಬ ಚೆನ್ನಾಗಿ ಫೀಲ್ ಆಗುತ್ತೆ. ಇವಾಗ ದೇವಸ್ಥಾನದ ಒಳಗಡೆ ಬಂದು ಇವಾಗ ಪೂಜೆ ಮಾಡಿಸೋದಕ್ಕೆ ಅಂತೇಳಿ ಒಳಗಡೆ ಹೋಗ್ತಾ ಇದ್ದೀವಿ.
ಪೂಜೆ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಹೊರಗಡೆ ಕೂತ್ಕೊಂಡ್ವಿ. ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡ್ಮೇಲೆ ಒಂದು 2 ನಿಮಿಷ ಕೂತ್ಕೊಂಡು ಹೋಗಬೇಕು ಅಂತಾರಲ್ವ, ಸೊ ಹಾಗಾಗಿ ಕೂತ್ಕೊಂಡು ಇವಾಗ ನೆಕ್ಸ್ಟು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಸೊ ಇವಾಗ ಇಲ್ಲಿಗೆ ನಾವು ಬಂದ್ವಿ. ಇನ್ನೊಂದು ಸ್ವಲ್ಪ ಹೊತ್ತಿಗೆಲ್ಲ ನಾವು ಇಲ್ಲಿ ರೀಚ್ ಆಗ್ತೀವಿ. ಈ ಆಂಜನೇಯ ಸ್ವಾಮಿ ದೇವಸ್ಥಾನ ಏನಂತಂದರೆ ಇಲ್ಲಿ ನಿನ್ನೆ ಜಾತ್ರೆ ಆಯಿತು. ಜಾತ್ರೆ ಆಗಿ ನಿನ್ನೆ ನಾವು ಬರೋಕ್ಕಾಗಲಿಲ್ಲ ಜಾತ್ರೆಗೆ. ಸೊ ಹಾಗಾಗಿ ಇವತ್ತು ಬಂದಿದ್ದೀವಿ. ಇಲ್ಲೇ ನಮ್ಮ ರಿಲೇಟಿವ್ಸ್ ಎಲ್ಲ ಇದ್ದಾರೆ. ಸೊ ಅವರು ಹಬ್ಬಕ್ಕೂ ಕೂಡ ಹೇಳಿದರು, ಜಾತ್ರೆ ಆದಮೇಲೆ ಇನ್ನೊಂದು ದಿನ ಹಬ್ಬ ಎಲ್ಲ ಮಾಡ್ತಾರಲ್ವ, ಸೊ ಹಾಗಾಗಿ ಇಲ್ಲಿ ಜಾತ್ರೆ ಮುಗಿಸ್ಕೊಂಡು ಅವ್ರ ಮನೆಗೆ ಹೋಗ್ಬಿಟ್ಟು ಹೋಗೋಣ ಅನ್ನೋದಕ್ಕೋಸ್ಕರ ಇವತ್ತಿಲ್ಲಿ ಬಂದಿದ್ದೀವಿ. ಜಾತ್ರೆನೇ ಇರಲಿಲ್ಲ ಇವತ್ತು, ಆದರೆ ಬಟ್ ಲೈಟಿಂಗ್ಸ್ ಎಲ್ಲ ಏನಿದೆ ಅದೇನು ಕೂಡ ತೆಗೆದಿರಲಿಲ್ಲ. ನಾವು ಡೇ ಬಂದಿದ್ದರಿಂದ ಲೈಟಿಂಗ್ ಕೂಡ ಆನ್ ಆಗಿರಲಿಲ್ಲ. ಬಟ್ ಜಾತ್ರೆದೆಲ್ಲ ಅಂಗಡಿಗಳೆಲ್ಲ ಎಷ್ಟೊಂದು ಹಾಕಿರ್ತಾರಲ್ಲ, ಅದಿರಲಿಲ್ಲ. ಮತ್ತು ಜನಗಳು ಕೂಡ ಇರಲಿಲ್ಲ. ನಿನ್ನೆ ಬಂದಿದ್ದರೆ ತುಂಬ ಜನ ಇರ್ತಿದ್ರು. ಈಗ ಎಲ್ಲ ಕಡೆಯೂ ಅಷ್ಟೇ ಜಾತ್ರೆಗಳಾಗ್ತಿದೆ, ಎಲ್ಲ ಊರಲ್ಲೂ ಜಾತ್ರೆ ಊರಬ್ಬಗಳು ಎಲ್ಲ ಕೂಡ ಇವಾಗ ಮಾಡ್ತಿದ್ದಾರೆ. ಇವಾಗ ನೋಡಿ ನಾವು ದೇವಸ್ಥಾನಕ್ಕೆ ರೀಚ್ ಆದ್ವಿ. ನೀವು ನೋಡ್ಬೋದು ಇಲ್ಲೆಲ್ಲ ಲೈಟ್ ಅರೇಂಜ್ಮೆಂಟ್ ಎಲ್ಲ ಏನಿದೆ ಅದನ್ನೆಲ್ಲ ಇನ್ನೂ ತೆಗ್ದಿಲ್ಲ. ಇವಾಗ ದೇವಸ್ಥಾನದ ಹತ್ರ ಬಂದ್ವಿ. ಇಲ್ಲೂ ಏನಂತ ಜನ ಇರಲಿಲ್ಲ, ಆದರೂ ಸ್ವಲ್ಪ ಜನ ಇದ್ದರು, ತುಂಬ ಜನ ಇರೋ. ಜಾತ್ರೆ ದಿವಸ ಬಂದ್ರಂತೂ ಇಲ್ಲಿ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ತುಂಬ ಅಂದರೆ ತುಂಬ ಜಾಸ್ತಿ ಜನಗಳು ಸೇರ್ಕೊಂಡಿರ್ತಾರೆ. ಇಲ್ಲಿ ದೇವಸ್ಥಾನದ ಸುತ್ತ ತುಂಬ ಜಾಗ ಇದೆ, ಆದರೆ ಬಟ್ ದೇವಸ್ಥಾನ ತುಂಬ ಚಿಕ್ಕದಾಗಿದೆ, ಚಿಕ್ಕದಾಗಿ ಚೆನ್ನಾಗಿದೆ. ಇವಾಗ ದೇವಸ್ಥಾನ ಹತ್ರ ಹೋಗ್ತಾ ಇದ್ದೀವಿ. ನೋಡಿ ಇಲ್ಲಿ ಅಲಂಕಾರ, ಹೂವಿನ ಅಲಂಕಾರ ಎಲ್ಲ ಮಾಡಿದ್ದಾರೆ. ಅದನ್ನು ಕೂಡ ಇನ್ನೂ ತೆಗ್ದಿಲ್ಲ. ನಿನ್ನೆ ಅಷ್ಟೇ ಜಾತ್ರೆ ಆಗಿರೋದ್ರಿಂದ ಅದೆಲ್ಲ ಇನ್ನೂ ಏನೂ ತೆಗೀಲಿಲ್ಲ, ಹಾಗೆ ಇದೆ. ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು ದೇವಸ್ಥಾನ. ಬನ್ನಿ ಒಳಗಡೆ ಹೋಗೋಣ. ಹೀಗೆ ದೇವಸ್ಥಾನಕ್ಕೆಲ್ಲ ಹೋದ್ವಿ. ಹಾಗೆ ರಿಲೇಟಿವ್ ಅಂತ ಹೇಳಿದ್ನಲ್ಲ, ಅವ್ರ ಮನೆಗೆ ಬಂದು ನಮ್ಮ ನಾದಿನಿ ಜೊತೆ ಹಾಗೆ ನಮ್ಮ ಹೋರ್ಗಿತಿ ಆಗಬೇಕು ಅವ್ರ ಜೊತೆ ಮತ್ತು ಅವ್ರ ಮಗು ಇದು. ಅವ್ರ ಮಗು ಸ್ವಲ್ಪ ಏನೋ ಅಳ್ತಾ ಇತ್ತು, ಮಾತಾಡ್ಸೋಣ ಅಂತ ಹೇಳಿ ಮಾತಾಡಿಸ್ದೆ, ಅವಳು ಮಾತಾಡಲೇ ಇಲ್ಲ. ಸೊ ಇವ್ರ ಜೊತೆ ಎಲ್ಲ ಸ್ವಲ್ಪ ಶೂಟ್ ಮಾಡಿಕೊಂಡು ಊಟನೂ ಕೂಡ ಮುಗಿಸ್ಕೊಂಡು ಇಲ್ಲಿಂದ ಹೊರಟ್ವಿ. ಮಗನ್ನ ಊರಲ್ಲಿ ಬಿಟ್ಟು ಹೋಗಿದ್ವಿ. ಸೊ ಹಾಗಾಗಿ ಮತ್ತೆ ಇವಾಗ ಊರಿಗೆ ಹೋಗಿ ಅಲ್ಲವನ್ನ ಕರ್ಕೊಂಡು ಹೊರಡಬೇಕು. ಇದಿಷ್ಟಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ನಿಮ್ಗೆ ಏನಾದ್ರು ಸ್ವಲ್ಪನಾದ್ರು ಇಷ್ಟ ಆಗಿದ್ರೆ ಗೊತ್ತಲ್ಲ ಏನು ಮಾಡಬೇಕು ಅಂತ, ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಅವಾಗ ನಾನು ಹಾಕುವಂಥ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬಂದು ತಲುಪುತ್ತೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೊಂದು ವೀಡಿಯೋ ಜೊತೆ ಸಿಗ್ತೀನಿ. ನಾನಿವತ್ತು ಹೋಗಿ ಬರಲಾ? ಬಾಯ್.